ಬೆಳಗಾವಿ ಡಿಸಿಸಿ ಚುನಾವಣೆ ಜಿದ್ದಾಜಿದ್ದಿ ಮತ್ತಷ್ಟು ತಾರಕಕ್ಕೇರಿದೆ. ಕತ್ತಿ ಜಾರಕಿಹೊಳಿ ಕುಟುಂಬದ ಮಧ್ಯದ ಫೈಟ್ ತಣ್ಣಗಾಗುವ ಲಕ್ಷಣ ಕಾಣಿಸ್ತಾ ಇಲ್ಲ. ಈ ಮಧ್ಯೆ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲೂ ಕುಟುಂಬ ರಾಜಕೀಯ ಸದ್ದು ಮಾಡ್ತಾ ಇದೆ. ಪ್ರಭಾವಿ ರಾಜಕೀಯ ಮನೆತನದ ಸದಸ್ಯರೇ ಡಿಸಿಸಿ ಬ್ಯಾಂಕು ಎಂಟ್ರಿ ಕೊಟ್ಟಿದ್ದಾರೆ.
ರಂಗೇರಿದ ಡಿಸಿಸಿ ಬ್ಯಾಂಕ್ ಚುನಾವಣಾ ಅಖಾಡ. ಡಿಸಿಸಿ ಸಂಗ್ರಾಮದಲ್ಲಿ ಕುಟುಂಬ ರಾಜಕೀಯ ಸದ್ದು. ಬೆಳಗಾವಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಕಾವು ಮತ್ತಷ್ಟು ರಂಗೇರಿದೆ. ಜಾರಕಿಹೊಳಿ ಕತ್ತಿ ಕುಟುಂಬಕ್ಕೆ ಇದು ಮಾಡು ಇಲ್ಲವೇ ಎಂಬಂತಾಗಿದೆ. ಹುಕ್ಕೇರಿ ಚುನಾವಣೆ ಫಲಿತಾಂಶ ಕತ್ತಿ ಕುಟುಂಬದ ರಾಜಕೀಯ ವರ್ಚಸ್ಸು ಹೆಚ್ಚಿಸಿದರೆ ಅದೇ ಜಾರಕಿಹೊಳಿ ಕುಟುಂಬಕ್ಕೆ ಅರಗಿಸಿಕೊಳ್ಳದ ಸೋಲಾಯಿತು. ಹುಕ್ಕೇರಿ ಸೋಲಿನ ಸೇಡಿನ ಜೊತೆಗೆ ಕುಟುಂಬ ರಾಜಕೀಯವನ್ನ ಜಾರಕಿಹೊಳಿ ಬ್ರದರ್ಸ್ ಸಮರ್ಥಿಸಿಕೊಂಡಿದ್ದಾರೆ. ಸದ್ಯ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಜಿದ್ದಾಜಿದ್ದಿನ ಮಧ್ಯೆ ಕುಟುಂಬ ರಾಜಕೀಯ ಚರ್ಚೆಯಾಗ್ತಾ ಇದೆ. ಹದಿನಾರು ನಿರ್ದೇಶಕ ಸ್ಥಾನ, ಏಳು ಕುಟುಂಬಗಳ ಜಿದ್ದಾಜಿದ್ದು. ಹೌದು, ಡಿಸಿಸಿ ಬ್ಯಾಂಕ್ನ ಹದಿನಾರು ನಿರ್ದೇಶಕ ಸ್ಥಾನಕ್ಕೆ ಪ್ರಭಾವಿ ರಾಜಕೀಯ ಮನೆತನಗಳೇ ಸ್ಪರ್ಧಿಸಿವೆ. ಕತ್ತಿ, ಜಾರಕಿಹೊಳಿ, ಹೆಬ್ಬಾಳ್ಕರ್, ಹುಕ್ಕೇರಿ, ಮಾಮನಿ, ಪಾಟೀಲ್, ಇನಾಮ್ದಾರ್ ಕುಟುಂಬದ ಸದಸ್ಯರೇ ಅಖಾಡಕ್ಕೆ ಇಳಿದಿದ್ದಾರೆ. ಬೆಳಗಾವಿ ಡಿಸಿಸಿ ಬ್ಯಾಂಕ್ ತಮ್ಮ ಹಿಡಿತದಲ್ಲೇ ಇರಬೇಕು ಎಂಬ ಭಾವನೆ ಈ ಕುಟುಂಬಗಳಿಗೆ ಇದೆ. ಇದೇ ಕಾರಣಕ್ಕೆ ಶಾಸಕ ಬಾಲಚಂದ್ರ ಜಾರಕಿಹೊಳಿ, ರಾಹುಲ್ ಮತ್ತು ಅಮರ್ನಾಥ್ ಸ್ಪರ್ಧೆಯನ್ನ ಬಹಿರಂಗವಾಗಿಯೇ ಸಮರ್ಥನೆ ಮಾಡಿಕೊಂಡಿದ್ದಾರೆ. ನಾವು ಕಟ್ಟಿರೋ ರಾಜಕೀಯ ಸಾಮ್ರಾಜ್ಯದ ರಥವನ್ನ ಮುಂದುವರಿಸುವುದಕ್ಕೆ ಕುಟುಂಬ ರಾಜಕೀಯ ಅನಿವಾರ್ಯ ಅಂತ ಹೇಳಿದ್ದಾರೆ.
ಫ್ಯಾಮಿಲಿ ರಾಜಕಾರಣ ಭಾಳ ಸಲ ನಾನು ಇದ್ರ ಕ್ಲಿಯರು ಮಾಡಿದೇನೆ ರೀ. ಇದು ನಮ್ಮ ಫ್ಯಾಮ್ಲಿಯಿಂದ ಒಟ್ಟೆಲ್ಲ ಜಿಲ್ಲಾದಾಗ ಇತಿಹಾಸ ತೆಗೆದು ನೋಡ್ರಿ, ಐವತ್ತು ವರ್ಷದಿಂದ ಎಲ್ಲರ ಫ್ಯಾಮ್ಲಿ ಅವರು ಅವ್ರ ಮಕ್ಕಳು ಎಲ್ಲ ಮಾಡ್ಕೋತ ಬಂದಾರ, ದೇಶ ಒಳಗೂ ಮಾಡ್ಕೋತ ಬಂದಾರ. ಮತ್ತು ನೆಕ್ಸ್ಟ್ ಜನ್ರೇಷನ್ ಬೆಳಿಬೇಕಲ್ಲ ರೀ ಎಲ್ಲರೂ. ಯಾಕಂದ್ರೆ ಎಲ್ಲರೂ ಒಂದ್ಸಲ ರಿಟೈರ್ಡ್ ಆದ ನಂತರ ನಮ್ಮನ್ನ ನಂಬ್ಕೊಂಡಂಥ ಜನ ಇರ್ತಾರೆ, ಆರ್ಗನೈಸ್ ಇರ್ತಾವ್ರಿ. ಮತ್ತು ಅದಕ್ಕೆ ಯಾರು ಮುಂದುವರ್ಸಕ್ಕೆ ಬೇಕಲ್ಲ ರೀ. ಮತ್ತು ನಾವು ಮಾಡಿದಂಥ ರಥ ಅಲ್ಲೇ ಬಿಟ್ಟು ಹೋಗೋಕ್ಕಾಗಲ್ಲ, ಮುಂದೆ ಅದನ್ನ ಜಗ್ಗವ್ರು ಬೇಕಲ್ಲ ರೀ.
ಹುಕ್ಕೇರಿ ಸೋಲಿನ ಸೇಡು ತೀರಿಸಿಕೊಳ್ಳಲು ಪ್ಲಾನ್. ಇನ್ನು ಬೆಳಗಾವಿ ಜಿಲ್ಲೆ ಕಂಟ್ರೋಲ್ ಸಾಧಿಸಲು ಮತ್ತು ಈಗಿರೋ ಶಾಸಕ, ಸಂಸದ ಮತ್ತು ಮಂತ್ರಿ ಹುದ್ದೆ ಇನ್ನಷ್ಟು ಗಟ್ಟಿಗೊಳಿಸಲು ಡಿಸಿಸಿ ಬ್ಯಾಂಕ್ ರಾಜಕೀಯ ನಿರ್ಣಾಯಕ ಆಗಿದೆ. ಡಿಸಿಸಿ ಬ್ಯಾಂಕ್ನಲ್ಲಿ ಕತ್ತಿ ಕುಟುಂಬದಿಂದ ramesh katti, ಜಾರಕಿಹೊಳಿ ಕುಟುಂಬದಿಂದ ರಾಹುಲ್ ಮತ್ತು ಅಮರ್ನಾಥ್, ಹುಕ್ಕೇರಿ ಕುಟುಂಬದಿಂದ ಶಾಸಕ ಗಣೇಶ್ ಹುಕ್ಕೇರಿ, ಮಾಮನಿ ಕುಟುಂಬದಿಂದ ವಿರೂಪಾಕ್ಷ, ಹೆಬ್ಬಾಳ್ಕರ್ ಕುಟುಂಬದಿಂದ ಚನ್ನರಾಜ ಹಟ್ಟಿಹೊಳಿ, ಕಿತ್ತೂರಿನ ಇನಾಮದಾರ್ ಕುಟುಂಬದಿಂದ ವಿಕ್ರಮ್, ಸಾಹೇಬ್ ಪಾಟೀಲ್ ಕುಟುಂಬದಿಂದ ನಾನಾ ಸಾಹೇಬ್ ಹಾಗೆ ಕಾಗವಾಡದ ಮಾಜಿ ಶಾಸಕ ಶ್ರೀಮಂತ್ ಪಾಟೀಲ್ ಪುತ್ರ ಶ್ರೀನಿವಾಸ್ ಸ್ಪರ್ಧೆ ಮಾಡಿದ್ದಾರೆ. ಇದರಲ್ಲಿ ಕತ್ತಿ ಕುಟುಂಬವೊಂದು ಹೊರತುಪಡಿಸಿ ಉಳಿದವರು ಜಾರಕಿಹೊಳಿ ಬ್ರದರ್ಸ್ ಬಣದಲ್ಲಿ ಗುರುತಿಸಿಕೊಂಡವರೇ ಇದ್ದಾರೆ.
ಸೊ ಇಂಡಿವಿಜುವಲ್ ನಾವು ಮಾಡತ್ತಂತ ಇದ್ದಾರೆ ಪ್ಯಾನಲ್. ನಾವು ಮಾತ್ರ ಹೇಳಿದ್ರೆ ನಾವೆಲ್ಲ ಜೊಲ್ಲೆ, ನಾವು ಎಲ್ಲ ಉಸ್ತುವಾರಿ ಮಂತ್ರಿ ಹೆಬ್ಬಾಳ್ಕರ್ ಅವ್ರು ಎಲ್ಲರೂ ಕೂಡ್ಕೇಶ್ ನಾವು ಹದಿಮೂರು ಜನ ನಿಲ್ಸತ್ತು ಪ್ಯಾನಲ್. ಈಗ ಅವರು ನಿನ್ನೆ ಬಂದರು, ನಾವು ಇಬ್ಬರ ಅಂತೀರು, ಇನ್ನೊಬ್ರು ಒಬ್ಬರ ಅಂದ್ರು, ಹಿಂಗೆ ಅನ್ನತ್ತಾರ. ನಾವು ಹದಿಮೂರು ಜನ ಪ್ಯಾನಲ್ ನಿಲ್ಸಿದ್ವಿ. ಸೀಟ್ ಹದಿಮೂರು ನಿಲ್ಸ ನಮ್ಮೂ ಜಾಸ್ತಿ ಬರಬೇಕಲ್ಲ, ನಮ್ಮೂ ಬರ್ತಾವ್ರಿ.
ಒಟ್ನಲ್ಲಿ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಕತ್ತಿ ಜಾರಕಿಹೊಳಿ ಕುಟುಂಬದ ಮಧ್ಯೆ ದ್ವೇಷದ ರಾಜಕೀಯದ ಕಿಚ್ಚು ಹೊತ್ತಿಸಿದ್ರೆ ಈ ಪ್ರಭಾವಿ ಮನೆತನದ ಕಾಳಗದ ಮಧ್ಯೆಯೂ ಫ್ಯಾಮಿಲಿ ಪಾಲಿಟಿಕ್ಸ್ ಚರ್ಚೆಗೆ ಎಡೆಮಾಡಿಕೊಟ್ಟಿದೆ. Sridhar Kotaragasti, T V five, Belagavi.